ಮೇಲೆ ಜಾಸ್ತಿ ಎಣ್ಣೆ ಅಂದ್ರೆ ನಿಮ್ಮ ಎಣ್ಣೆ ಅಲ್ಲ, ಹೆಣ್ಮಕ್ಳು ಮನೇಲಿ ಮನೇಲಿ ಎಣ್ಣೆ ಜಾಸ್ತಿ ಆಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಹೇಳಿದ್ರು, ಗೃಹ ಜ್ಯೋತಿ ಹೇಳಿದ್ರು ಎರಡು ಸಾವಿರ ಯೂನಿಟ್ ವರ್ಗು. ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಾದ್ರೆ ಹೇಳ್ದೆ, ಹೆಗಡೆದೇವನ ಕೋಟೆಲಿ ಒಬ್ಬ ಹುಡುಗ ನನಗೆ ವಾಟ್ಸಪ್ ಕಳಿಸ್ದ. ಏನು ಅಂತ ತಕ್ ನೋಡ್ದೆ, ಆ ಹುಡುಗ ಒಬ್ಬ ಹಳ್ಳಿ ಹುಡುಗ, ಏನಂದ ಅಂದ್ರೆ, ಅಣ್ಣ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದದಕ್ಕೆ ಮೊದಲನೇ ದಿನ ನಾನು, ಸಿದ್ದರಾಮಯ್ಯನವರು, ಡಾಕ್ಟರ್ ಪರಮೇಶ್ವರ್ ಅವರು, ಮುನಿಯಪ್ಪನವರು, ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಆರು ತಿಂಗಳಲ್ಲಿ ಗ್ಯಾರಂಟಿ ತಂದು ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿ ನಿಮ್ಮ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲೋ? ನೀವು ಸೊನ್ನೆ ಝೀರೋ ಬಿಲ್ ಕರೆಂಟ್ ಕಟ್ತಾ ಇದೀರೋ ಇಲ್ಲೋ? ನಿಮ್ ಹೆಂಗಸ್ರಿಗೆ ಎರಡ್ ಸಾವಿರ ಬರ್ತಾ ಇದೆಯೋ ಇಲ್ಲೋ? ಹತ್ತು ಕೆಜಿ ಬರ್ತಾ ಇದೆಯೋ ಇಲ್ಲೋ? ನಿಮ್ ಹೆಂಗಸ್ರೆಲ್ಲ ಬಸ್ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದಾರ ಇಲ್ವೋ? ಇದಕ್ಕಿನ್ನ ಏನ್ ಬೇಕು, ಏನ್ ಬೇಕು ಹೇಳಿ ಬಿಜೆಪಿ ಅವರು ಇಂಥದ್ದು ಒಂದು ಕೊಟ್ಟು ಮಾತನ್ನ ಉಳಿಸ್ಕೊಂಡಿದ್ದೀವಿ ಅಂತಂದ್ರೆ ಇವತ್ತು ಸಂವಿಧಾನ ಉಳಿಬೇಕು. ಇಡೀ ನನಗೆ ಇಲ್ಲಿ ಏನಾದ್ರು ಮೋದಿ ಗಾಳಿ ಇದೆಯಾ? ಬಂತ ಮೋದಿ ಗಾಳಿ? ಆದಾಯ ಡಬಲ್ ಆಯ್ತಾ? ಏನಿಲ್ಲ. ಅದಕ್ಕೆ ನಾನು ನಿಮ್ಗೆ ಕೇಳಿದಿಷ್ಟೇ, ನಾನು ಬಂದಿರೋದು, ಸಿದ್ದರಾಮಯ್ಯನವರು ಬರ್ತಾರೆ, ನಾವೆಲ್ಲ ಇಲ್ಲಿಗೆ ಬಂದಿರೋದು ಏತಕ್ಕೆ? ಈ ಕೋಲಾರ ಮಹಾಜನತೆ ಸ್ವಾಭಿಮಾನವನ್ನ ಉಳಿಸ್ತೇವೆ. ಗೌತಮ್ ಅಲ್ಲ ಅಭ್ಯರ್ಥಿ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಭ್ಯರ್ಥಿ ಅಂತ ಹೇಳಲಿಕ್ಕೋಸ್ಕರ ನಾನಿಲ್ಲಿ ಪಕ್ಷದ ಅಧ್ಯಕ್ಷನಾಗಿ ಬಂದಿದ್ದೇನೆ. ಒಬ್ಬ ಸಜ್ಜನಿಕೆ ನಿಮ್ಮ ಮನೆ ಬಾಗಿಲಿನಲ್ಲಿ ಸೇವಕನಾಗಿ ಉಳ್ಕೊಳ್ತಾನೆ, ಸೇವಕನಾಗಿ ಉಳ್ಕೊಳ್ತಾನೆ. ಬಿಜೆಪಿ ಅವ್ರು ಯಾಕೆ ಕೊಡ್ಲಿಲ್ಲ ಇರೋ ಅಭ್ಯರ್ಥಿಗೆ, ಸಿಟ್ಟಿಂಗ್ ಎಂ ಎಂ ಪಿಗೆ?
ನಾನೇ ನಡೀತಿರ್ಲಿಲ್ಲ. ದಳದವ್ರು ಕಿತ್ತಾಟ ಮಾಡಿ ನಮಗ್ ಬೇಕು, ನಾವು ಮೂರ್ ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದಾರೆ. ಅಲ್ಲಿ ಏನಾಯ್ತದೆ ಆ ಕ್ಷೇತ್ರದಲ್ಲಿ ನನಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಹೆಚ್ಚು ಕಮ್ಮಿ ಆಗಿ ಆ ಕ್ಷೇತ್ರದಲ್ಲಿ ಎರಡು ಮೂರು ಕ್ಷೇತ್ರದಲ್ಲಿ ನಾವಾಗ ನಾವು ಸೋಲ್ಸ್ಕೊಂಡಿದ್ದೇವೆ. ಮುಂದಕ್ಕೆ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ, ನೀವು ಮಾಡ್ಬೇಕು. ಪಾರ್ಲಿಮೆಂಟ್ಗೆ ಗೌತಮನ ಕಳಿಸಿ ಕೂಡ ತೆಗೆದುಕೊಂಡೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ ಡಿ ಕೆ ಸುರೇಶ್ ಅವ್ರು ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನವೀಯತೆಯಿಂದ ನಾವೆಲ್ಲ ಮಾನವೀಯತೆಯನ್ನ ನಮ್ಮ ನಮ್ಮ ಬದುಕನ್ನ ನಮ್ಮ ಪ್ರಾಣವನ್ನ ಒಂದ್ ಕಡೆ ಅಡ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಈಗ ನಾನು ಕೋಲಾರಕ್ಕೆ ಬಂದೆ, ಇಲ್ಲಿ ನೋಡ್ತಾ ಇದ್ದೇನೆ ನಾನು ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೆ. ಈಗಾಗಲೇ ನಾನು ಟ್ರಯಲ್ ರನ್ ಮಾಡಿದ್ದೇವೆ. ಈಗ ಬೆಂಗಳೂರಿನಿಂದ ನಾವು ನೀರು ತಂದು ಇದೇ ಕುಮಾರಸ್ವಾಮಿ ಕೆ ಸಿ ವ್ಯಾಲಿಗೆ ಏನ್ರಿ ಆ ಸಾಧ್ಯನಾ ಅಂತ ಮಾತಾಡಿದ್ರು, ಕುಮಾರಸ್ವಾಮಿ ಮಾತಾಡಿದ್ರು. ರಮೇಶ್ ಕುಮಾರ್ ಬೇರೆ ಬೇರೆ ಇರೋರು, ಇದು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮುನಿಯಪ್ಪನವರೆಲ್ಲ ಸೇರ್ಕೊಂಡು ಇದನ್ನು ತಂದು ಇವತ್ತು ಅಂತರ್ಜಲ ಇತ್ತು. ಇವತ್ತು ನೀರಿನ ಬೆಲೆ ಯಾರಿಗಾರು ಅರಿವಿತ್ತು ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯವರು ಮಾತ್ರ ಈ ನೀರಿನ ಬೆಲೆ ಅರ್ಥ ಆಗ್ತದೆ. ಇವತ್ತು ನೀವೆಲ್ಲ ತರಕಾರಿ, ಹಣ್ಣು ಎಲ್ಲ ಬೆಳೆದು ಇವತ್ತು ಇಡೀ ನಮ್ಮ ಭಾಗವನ್ನ ರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಎತ್ತಿನೊಳೆ ಯೋಜನೆ ಖಂಡಿತ ಈಗಾಗಲೇ ಅದಕ್ಕೆ ನೀರು ಮತ್ತದೆಲ್ಲ ಈಗಾಗಲೇ ಸುಮಾರು ಒಂದು ಹದಿನೈದು ಹದಿನಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಆಲ್ಮೋಸ್ಟ್ ತುಮಕೂರು ಹತ್ರವರೆಗೂ ಕೂಡ ಎಲ್ಲ ಕೆನಲ್ಗಳೆಲ್ಲ ಹಾಕೊಂಡು ಬರ್ತಾ ಇದೆ. ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡು ನಾವು ಬರ್ತೇವೆ. ನನ್ನ ಹತ್ರನೇ ಈ ಜವಾಬ್ದಾರಿ ಇದೆ. ಇದು ಜನತಾ ದಳದವ್ರು ಏನಾದ್ರು ಮಾಡಿದ್ರ? ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನು ನಾವು ಮಾಡ್ತಾ ಇದ್ದೇವೆ, ಕುಡಿಯೋ ನೀರಿನ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ, ಅಂತರ್ಜಲವನ್ನು ಹೆಚ್ಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾವು ಬರಗ, ಇದು ಬರಡು ಭೂಮಿ, ನಮ್ಗೆ ಅರ್ಥ ಆಗ್ತದೆ. ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೀವಿ ನೀರನ್ನ? ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಎತ್ತಿನೊಳೆಯಿಂದ ಇವತ್ತು ಈ ನೀರನ್ನ ತರ್ತಾ ಇದ್ದೇವೆ. ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನ ಹೇಳಿದ್ದೆ. ಈಗ ಬಿಜೆಪಿ ಅವರು ಬೇಕಾದಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ರು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ. ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದೆ ಹೇಳಿ. ಓಲೆ ಅಚ್ಚೇ ದಿನ ಅಂತ ಹೇಳಿದ್ರು, ಏನಾರು ಅಚ್ಚೇ ದಿನ ಬಂತ?
ಇಲ್ಲ ಸರ್.
ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು, ಆ ಜನ್ಧನ್ ಅಕೌಂಟ್ ಹದಿನೈದು ಲಕ್ಷ ಹಾಕ್ತೀನಿ ಅಂತ, ನಿಮ್ಮ ಅಕೌಂಟ್ಗೆ ಏನಾರು ಹದಿನೈದು ಲಕ್ಷ ಬಂತ?
ಇಲ್ಲ ಸರ್, ಖರಾಬ್ ದಿನ ಬಂದಿದ್ದು.
ಏನಿಲ್ಲ. ಓಲೆ ನಿಮ್ಮ ಆದಾಯ ಏನಾರು ಡಬಲ್ ಆಯ್ತಾ?
ಇಲ್ಲ ಸರ್.
ನಿಮ್ ಊರಲ್ಲಿ ಏನಾರು ನಾಲ್ಕು ಜನಕ್ಕೆ ಏನಾರು ಉದ್ಯೋಗ ಸಿಗ್ತಾ?
ಇಲ್ಲ ಸರ್.
ಅದನ್ನು ಇಲ್ಲ. ಅದಕ್ಕೋಸ್ಕರ ನಾನು ಮಾತು ಕೊಟ್ಟು ಐದು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟು, ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು, ಬೆಲೆ ಏರಿಕೆ ಜಾಸ್ತಿ.